ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಎಣ್ಗಾಯಿ ಪಲ್ಯ ಮತ್ತು ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಶೇಂಗಾ ಬೀಜ ಮತ್ತು 1 ಇಂಚಷ್ಟು ಶುಂಠಿ, ಒಂದು 4ರಿಂದ 5 ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಅದಕ್ಕೆ ಒಂದು ಗಡ್ಡೆ ಆಗೋಷ್ಟು ಕರಿಬೇವನ್ನು ಸೇರಿಸಿ ಪುಡಿ ಮಾಡ್ಕೊಂಡು ಬನ್ನಿ. ಈಗ ನೋಡಿ, ಪುಡಿ ಮಾಡಿದ್ದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊನ ಹಾಕಿ ಕಲಸಿದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆ ರಸ, 1 ಚಮಚ ಖಾರ, ಸ್ವಲ್ಪ ಬೆಲ್ಲ, 1 ಚಮಚದಷ್ಟು ಅರಿಶಿನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಸಾಲೆ ಎಲ್ಲ ಕಲಿಸ್ಕೊಳ್ಳಿ. ಈಗ ನೋಡಿ, ಚೆನ್ನಾಗಿ ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ಬದನೆಕಾಯಿ ನೋಡಿ ಈ ರೀತಿ 4 ಭಾಗಗಳಾಗಿ ಮಾಡ್ಕೊಂಡಿರಬೇಕು. ಅದಕ್ಕೆ ಈಗ ಅದರೊಳಗೆ ತುಂಬಿ ನೋಡಿ, ಈ ರೀತಿಯಾಗಿ ಅದು ಚೆನ್ನಾಗಿ ತುಂಬಬೇಕು. ಈ ಕಡೆ ಬೊಗಣಿ ಎಣ್ಣೆ ಕಾದಿದೆ, ಸಾಸಿವೆ ಸಿಡಿಸಿ ಈಗ ಒಂದೊಂದೇ ಬದನೆಕಾಯನ್ನು ಹಾಕೋಣ. ನೋಡಿ, ಈ ರೀತಿ ಬದನೆಕಾಯಿ ಹಾಕಿ ಅದು ಫಸ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಆಗಿದೆ. ಈಗ ಉಳಿದ ಮಸಾಲೆಯನ್ನು ಅದಕ್ಕೆ ಸೇರಿಸಿ ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಫ್ರೈ ಆಗಿದೆ. ಈಗ ಅದೇ ತಟ್ಟೆಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಬದನೆಕಾಯಿ ಬೇಯೋದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸೋಣ. ಈಗ ನೋಡಿ, ನೀರು ಹಾಕಿ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ, ಕುದಿಯಲು ಬಿಡೋಣ. ಈಗ ಇನ್ನೊಂದು ಕಡೆ ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬಿಸಿ ಮಾಡ್ಕೊಳ್ಳೋಣ ರೊಟ್ಟಿ ಮಾಡೋದಕ್ಕೆ. ನೋಡಿಲ್ಲಿ ಬದನೆಕಾಯಿ ಕುದ್ದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಈಗ ರೆಡಿಯಾಗಿದೆ ಎಣ್ಗಾಯಿ ಪಲ್ಯ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಜೋಳದ ಹಿಟ್ಟು ತೊಗೊಂಡು ಅದನ್ನು ಚೆನ್ನಾಗಿ ಸೋಸಿದ್ದೀನಿ. ಅದಕ್ಕೆ ಈಗ ಬಿಸಿ ನೀರು ಮತ್ತು ಉಪ್ಪನ್ನು ಹಾಕಿದ್ವಲ್ಲ, ಆ ನೀರು ಹಾಕಿ ಚೆನ್ನಾಗಿ ಈ ರೀತಿ ಕಲಸಿ ನೋಡಿ, ತುಂಬಾ ಬಿಸಿ ಇರುತ್ತೆ. ಈ ರೀತಿಯಾಗಿ ಕಲಿಸ್ಕೊಳ್ಳಿ. ಈಗ ಚೆನ್ನಾಗಿ ಅದನ್ನು ನಾದ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಳಿ ರೊಟ್ಟಿನ. ಈ ಥರ ರೊಟ್ಟಿ ಚೆನ್ನಾಗಿ ಬರಬೇಕಂದ್ರೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು ಈ ರೀತಿಯಾಗಿ. ನೋಡಿ, ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ಅದನ್ನು ತುಂಬ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಂಡ್ರೆ ತುಂಬಾ ಸಾಫ್ಟಾಗಿ ರೊಟ್ಟಿ ಬರ್ತಾವೆ, ಚೆನ್ನಾಗಿ ಮೆತ್ತಗೆ ಬರ್ತಾವೆ. ನೋಡಿ, ಇದರ್ಥ ಉಬ್ಬಿ ಬರ್ತಿದೆ. ಈಗ ಹಿಟ್ಟು ರೆಡಿಯಾಗಿದೆ. ಈ ರೀತಿಯಾಗಿ ರೋಲ್ ಮಾಡ್ಕೊಳ್ಳಿ. ನೋಡಿ, ಒಂದು ಸೈಡಲ್ಲಿ ಇಟ್ಕೊಂಡು ನೋಡಿ, ಒಂದೇ ಸಮ ಪ್ರಮಾಣದಲ್ಲಿ ಹೇಗೆ ಕಾಣ್ತಿದೆ. ಈಗ ನೋಡಿ, ಸ್ವಲ್ಪನೇ ನಾವು ಹಿಟ್ಟು ತೊಗೊಂಡ್ರೆ ಅದು ಒಂದೇ ಲೆವೆಲಲ್ಲಿ ಬರುತ್ತೆ. ಬನ್ನಿ ಈಗ ರೊಟ್ಟಿ ಮಾಡೋಣ.
ನೋಡಿ, ಈಗ ರೊಟ್ಟಿ ರೆಡಿಯಾಗಿದೆ. ಈಗ ಈ ಕಡೆನೂ ಹಂಚು ಕಾದಿದೆ. ಈಗ ರೊಟ್ಟಿ ಅದಕ್ಕೆ ಹಾಕೋಣ. ನೋಡಿ, ಈ ರೀತಿ ರೊಟ್ಟಿ ಹಾಕಿ ಒಂದು ಕಾಟನ್ ಬಟ್ಟೆಲಿಂದ ನೋಡಿ ಈ ರೀತಿ ನೀರನ್ನು ಎದ್ದಿ ರೊಟ್ಟಿ ಮೇಲೆ ಎಲ್ಲ ಕಡೆ ಅದನ್ನು ಹಚ್ಕೊತ ಬರಬೇಕು. ನೋಡಿ, ಈ ರೀತಿ ಎಲ್ಲ ಕಡೆ ಹಚ್ಕೊಂಡು ಅದನ್ನು ಬೇಯಲು ಬಿಡಬೇಕು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಈಗ ಅದನ್ನು ಎಲ್ಲ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಲ್ಲ ಕಡೆ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈಗ ಎಣ್ಗಾಯಿ ಪಲ್ಯ ಮತ್ತು ರೊಟ್ಟಿ ಚೆನ್ನಾಗಿ ಬಂದಿದೆ. ನೋಡಿ, ಊಟ ಮಾಡೋಣ ಬನ್ನಿ ಎಲ್ಲರೂ. ವಿಡಿಯೋ ನೋಡಿದ್ದಕ್ಕೆ thank you.